ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಹಸ್ತ ಸಾಮುದ್ರಿಕದಲ್ಲಿ, ಅಂದರೆ ನಮ್ಮದು ಜ್ಯೋತಿಷ್ಯದಲ್ಲಿ ಹಸ್ತ ಸಾಮುದ್ರಿಕೆಯಲ್ಲಿ ಈ ಹಸ್ತದಲ್ಲಿ ಬರುವಂಥ ಕೆಲವು ರೇಖೆಗಳು, ಅಂದರೆ ಹಸ್ತದಲ್ಲಿ ಒಂದು ಯಾವುದೆಲ್ಲ ಒಂದು ರೇಖೆಗಳು ಬರ್ತದೆ ಅಂತ ನಾವು ಇದರಲ್ಲಿ ಒಂದು ಚೆಕ್ ಮಾಡೋಣ. ಸಾಮಾನ್ಯವಾಗಿ ನಾವು ಈ ನಮ್ಮ ಹಸ್ತ ಸಾಮುದ್ರಿಕದಲ್ಲಿ ಬರುವಂಥ ರೇಖೆಗಳಲ್ಲಿ ಈ ಪ್ರಮುಖ ರೇಖೆಗಳನ್ನು ನೋಡ್ತಾ ಹೋದರೆ ಅದರಲ್ಲಿ ಮೊದಲನೇದಾಗಿ ಈ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ನೋಡಿ, ಇದು ಇಲ್ಲಿಂದ ಸ್ಟಾರ್ಟಾಗಿ ಹೀಗೆ ಬಂದು ಸ್ವಲ್ಪ ತಪ್ಪಾಯಿತು ಎಡಿಟಿಂಗು, ಇಲ್ಲಿ ಬಂದು ಇಲ್ಲಿಂದ ಸ್ಟಾರ್ಟಾಗಿ ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಇಲ್ಲಿಗೆ ಬಂದು ಮುಟ್ತದೆ ಇದು. ಇದನ್ನು ನಾವು ಹೃದಯ, ಇದು ಮಸ್ತಿಷ್ಕ, ಇದು ಹೃದಯ ರೇಖೆ ಅಂತ ಕರಿತೀವಿ, ಅಂದರೆ ಹಾರ್ಟ್ ಲೈನ್ ಅಂತ ಕರಿತೀವಿ. ಅಂದರೆ ಯಾರದೇ ಒಂದು ಹಸ್ತದಲ್ಲಿ ಇಲ್ಲಿಂದ ಸ್ಟಾರ್ಟಾಗಿ ಅದು ಇಲ್ಲಿಯವರೆಗೆ ಬರುವಂಥ ರೇಖೆಯನ್ನು ನಾವು ಹೃದಯ ರೇಖೆ ಅಂತ ಕರಿತೇವೆ. ಇದರ ಬಗ್ಗೆ ಡೀಟೇಲ್ ಆಗಿ ಮುಂದೆ ನೋಡೋಣ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಹಸ್ತದಲ್ಲೂ ಕೂಡ ಇರ್ತದೆ ಅದು, ಅದು ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಈ ಒಂದು ರೇಖೆ ಇದ್ದೇ ಇರ್ತದೆ. ಇದಕ್ಕೆ ನಾವು ಹೃದಯ ರೇಖೆ ಅಂತ ಕರಿತೇವೆ. ನಿಮ್ಮದು ಈ ವಿಡಿಯೋದಲ್ಲಿ ನಿಮ್ಮ ಒಂದು ಹಸ್ತದಲ್ಲಿ ಬರುವಂಥ ರೇಖೆಗಳ ಒಂದು ಪರಿಚಯ ಅಷ್ಟೇ. ಇದು ಹೃದಯ ರೇಖೆ, ಸರಿಯಾಗಿ ನೆನಪಿಟ್ಕೊಳ್ಳಿ, ಇದನ್ನು ಹೃದಯ ರೇಖೆ ಅಂತ ಕರೀತಾರೆ. ನೆಕ್ಸ್ಟ್ ಬರುವಂಥ ರೇಖೆ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಸ್ಟಾರ್ಟಾಗಿ ಈ ಮಿಡ್ಲಲ್ಲಿ ನೋಡಿ, ಮಿಡ್ಲಲ್ಲಿ ಈ ಥರ ಬರ್ತದೆ. ಇದು ಪ್ರತಿಯೊಬ್ಬರ ಕೈಯಲ್ಲೂ ಕೊಡ್ತಾ ಇರ್ತದೆ. ಕೆಲವ್ರದ್ದು ಈ ಥರ ಲಾಂಗ್ ಬರ್ಬೋದು. ಇದನ್ನು ನಾವು ಮಸ್ತಿಷ್ಕ ರೇಖೆ ಅಂದರೆ ತಲೆ ರೇಖೆ ಅಂತ ಕರಿತೇವೆ. ಈ ರೇಖೆ ಇದೆಯಲ್ಲ, ಇಲ್ಲಿಂದ ಬಂದು ಈ ಹೆಬ್ಬೆರಳ ತುದಿಯಿಂದ ಬಂದು ಇಲ್ಲಿಗೆ ಬಂದು ಬರುವಂಥ ಒಂದು ಮಿಡ್ಲಲ್ಲಿ ಬರುವಂಥ ರೇಖೆಯನ್ನು ಮಸ್ತಿಷ್ಕ ರೇಖೆ ಅಂದರೆ ತಲೆ ರೇಖೆ ಅಂತ ಕರಿತೇವೆ ಈ ರೇಖೆಯನ್ನು. ಇದರ ಬಗ್ಗೆ ಮ್ಯಾಮ್ ಮತ್ತೆ ನೋಡೋಣ ಡೀಟೇಲಾಗಿ. ನಂತರ ಬರುವಂಥ ರೇಖೆ ಇದರಲ್ಲೇ ಸೇಮ್ ಈ ರೇಖೆಯಲ್ಲೇ ಸ್ಟಾರ್ಟ್ ಆಗ್ತದೆ. ಕೆಲವರಿಗೆ ಸ್ವಲ್ಪ ಮಿಡ್ಲ ಸ್ಪೇಸ್ ಕೊಟ್ಟು ಸ್ಟಾರ್ಟ್ ಆಗ್ತದೆ. ಇಲ್ಲಿಂದ ಸ್ಟಾರ್ಟಾಗಿ ಹೀಗೆ ಬಂದು ಹೀಗೆ ಬಂದು ಇಲ್ಲಿ ಬಂದು ಕೆಳಗೆ ಬಂದು ಇಲ್ಲಿಗೆ ಕೊನೆ ಆಗ್ತದೆ. ಇದನ್ನು ನಾವು ಜೀವನ ರೇಖೆ ಅಂತ ಕರಿತೇವೆ. ಸ್ವಲ್ಪ ಎಡಿಟಿಂಗ್ ಮಿಸ್ಟೇಕ್. ಈ ರೇಖೆ ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಹೋಗು ಹೀಗೆ ಈ ಥರ ಬಂದು ಈ ಥರ ಈ ಶುಕ್ರ ಪರ್ವತವನ್ನು ಆವರಿಸ್ಕೊಂಡು ಇಲ್ಲಿವರೆಗೆ ಬರ್ತದೆ. ಇದನ್ನು ಜೀವನ ರೇಖೆ ಅಂತ ಕರೀತಾರೆ. ಈ ರೇಖೆ ಇದೆಯಲ್ಲ, ಇದು ಮೂರನೇ ರೇಖೆ, ಪ್ರಮುಖ ರೇಖೆ. ಇದನ್ನು ಜೀವನ ರೇಖೆ ಅಂತ ಕರಿತೇವೆ. ಇದು ಕೆಲವರಿಗೆ ಚಿಕ್ಕದಿರ್ತದೆ, ಕೆಲವರಿಗೆ ದೊಡ್ಡದಿರ್ತದೆ. ಇದರ ಬಗ್ಗೆ ಡೀಟೇಲನ್ನು ಮುಂದೆ ಏನು ವಿಡಿಯೋದಲ್ಲಿ ಕೊಡ್ತೇನೆ. ಇದನ್ನು ಜೀವನ ರೇಖೆ ಅಂತ ಕರೀತಾರೆ ಈ ರೇಖೆಯನ್ನು.
ಇದು ಬರುವಂಥ ಮೂರು ಪ್ರಮುಖ ಪ್ರಮುಖ ರೇಖೆಗಳು. ಮತ್ತು ನಾಲ್ಕನೇ ರೇಖೆ ಅಂತ ಹೇಳಿದರೆ ಈ ಮಿಡ್ಲ್ ಫಿಂಗರ್ ಇದೆ ನೋಡಿ, ಶನಿ ಬೆರಳು, ಇಲ್ಲಿಂದ ಸ್ಟಾರ್ಟಾಗಿ ಹೀಗೆ ಸ್ಟಾರ್ಟಾಗಿ ಹೀಗೆ ಸ್ಟಾರ್ಟಾಗಿ ಹೀಗೆ ಬಂದು ಹೀಗೆ ಬಂದು ಕೆಳಗೆ ಬರ್ತದೆ. ಇದನ್ನು ನಾವು ಭಾಗ್ಯ ರೇಖೆ ಅಂತ ಕರಿತೇವೆ. ಅಂದರೆ ಶನಿ ರೇಖೆ ಇದು ಭಾಗ್ಯ ರೇಖೆ. ಈ ರೇಖೆಯನ್ನು ಭಾಗ್ಯ ರೇಖೆ ಅಂತ ಕರಿತೇವೆ. ಇದು ಪ್ರಮುಖವಾಗಿ ಬರುವಂಥ ನಾಲ್ಕು ಪ್ರಮುಖ ರೇಖೆಗಳು. ಒಂದು ಹೃದಯ ರೇಖೆ, ಆಮೇಲೆ ಮಸ್ತಿಷ್ಕ ರೇಖೆ, ಆಮೇಲೆ ಜೀವನ ರೇಖೆ, ಭಾಗ್ಯ ರೇಖೆ. ಇದು ಬರುವಂಥ ಹಸ್ತದಲ್ಲಿ ಬರುವಂಥ ಒಂದು ಪ್ರಮುಖ ರೇಖೆಗಳು. ಮತ್ತು ಕೆಲವು ಇದರಲ್ಲೂ ಕೂಡ ತುಂಬ ಡಿಫ್ರೆಂಟ್ ಉಪರೇಖೆಗಳಿರ್ತದೆ. ಉದಾಹರಣೆಗೆ ಈ ಕಿರುಬೆರಳಿಂದ ಕೆಳಗಡೆ ಈ ಥರ ಬರುವಂಥದ್ದು ಇದು ಮದುವೆ ರೇಖೆ ಅಥವಾ ವಿವಾಹ ರೇಖೆ. ಮತ್ತು ಇಲ್ಲಿ ಇರುವಂಥದ್ದು ಈ ಏರಿಯಾ ಇದೆಯಲ್ಲ, ಇಲ್ಲಿರುವಂಥದ್ದು ಶುಕ್ರನ ರೇಖೆ. ಇಲ್ಲಿ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಈ ಥರ ಇರ್ತದೆ. ಇದು ಶುಕ್ರನ ರೇಖೆಗಳು. ಆಮೇಲೆ ಇದು ಇಲ್ಲಿ ಬರುವಂಥದ್ದು ಮಣಿಕಟ್ಟಿನ ರೇಖೆ. ಇಲ್ಲಿ ನೋಡಿ, ಈ ಮಣಿಕಟ್ಟಿನ ಕೆಳಗೆ ಬರುವಂಥದ್ದು ಮಣಿಕಟ್ಟಿನ ರೇಖೆ. ಇದು ಹೀಗೆ ಬರ್ತದೆ, ಇದು ಮಣಿಕಟ್ಟಿನ ರೇಖೆ ಇದು. ಆಮೇಲೆ ಮತ್ತೆ ಇಲ್ಲಿ ಕೆಲವು ರೇಖೆ ಇರ್ತದೆ ನೋಡಿ, ಇದು ಚಂದ್ರ ರೇಖೆ. ಇದು ಇಲ್ಲಿ ಕೆಲವು ರೇಖೆಗಳು ಬರ್ತವೆ ನೋಡಿ, ಇದು ಚಂದ್ರ ರೇಖೆ ಅಥವಾ ಮೂನ್ ಲೈನ್ಸ್ ಅಂತ ಕರಿತೇವೆ. ಮತ್ತು ಬೇರೆ ರೇಖೆ ನೋಡೋದಾದರೆ ಇಲ್ಲಿ ನೋಡಿ, ಇದು ಇಲ್ಲಿ ಈ ಪಾಯಿಂಟ್ ಇದೆಯಲ್ಲ, ಇಲ್ಲಿರೋದು ಮಂಗಳನ ಪರ್ವತ. ಇಲ್ಲಿ ಬರುವಂಥ ರೇಖೆ ಮಂಗಳನ ರೇಖೆ, ಇದು ಈ ಥರ ಬರ್ತದೆ, ಕುಜನ ರೇಖೆ ಅಂತ ಕರಿತೇವೆ. ಇದು ಪ್ರಮುಖ ಮತ್ತು ಉಪ ರೇಖೆಗಳು. ನಂತರ ಇಲ್ಲಿ ಬರ್ತದೆ ನೋಡಿ, ಕೆಲವರು ಬೆರಳಲ್ಲಿ ಈ ಥರ, ಈ ಬೆರಳಲ್ಲಿ ಈ ಥರ ಅಡ್ಡಡ್ಡಡ್ಡ ಗೆರೆ ಇರ್ತದೆ ನೋಡಿ, ಇದು ಮಿತ್ರ ರೇಖೆಗಳು. ಈ ಥರ ಅಡ್ಡಡ್ಡಡ್ಡಡ್ಡ ಇರ್ತದೆ ನೋಡಿ ರೇಖೆಗಳು, ಚಿಕ್ಕ ಚಿಕ್ಕದಾಗಿ ಅಡ್ಡಡ್ಡಡ್ಡಡ್ಡಾಗಿ ರೇಖೆ ಇರ್ತದೆ. ಇದು ಫ್ರೆಂಡ್ಸ್ ರೇಖೆ. ಇದು ಇದರ ಮೂಲಕ ನಿಮಗೆ ಫ್ರೆಂಡ್ಸ್ ಜಾಸ್ತಿನ ಕಮ್ಮಿನ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಟೈಪ್ ರೇಖೆ ಬರ್ತದೆ ಇಲ್ಲಿ ಈ ಥರ. ಅದು ಆಗ ಬಂದಿದ್ದು ಉದ್ದ, ಇದು ಉದ್ದ ಅಡ್ಡ ರೇಖೆ. ಇದು ಉದ್ದ ರೇಖೆ ಇದ್ದರೆ ಸ್ನೇಹಿತರ ರೇಖೆ, ಇದು ಶತ್ರು ರೇಖೆ. ಇದು ನೋಡಿ ಈ ಥರ ಅಡ್ಡಡ್ಡ ರೇಖೆ ಇರ್ತದೆ ನೋಡಿ, ಇದು ಶತ್ರು ರೇಖೆ. ಇದು ಈ ಥರ ರೇಖೆ ಇದ್ದರೆ ಶತ್ರುಗಳ ಬಗ್ಗೆ ತಿಳ್ಕೊಬೋದು. ಮತ್ತು ನೆಕ್ಸ್ಟ್ ಬರುವಂಥ ರೇಖೆಗಳು ಮತ್ತು ಕೆಲವೆಲ್ಲ ಮುಂದೆ ಬರ್ತದೆ. ಇದು ನಿಮ್ಮ ಒಂದು ಹಸ್ತ ಸಾಮುದ್ರಿಕೆಯಲ್ಲಿ ಬರುವಂಥ ಪ್ರಮುಖ ರೇಖೆಗಳು. ಪ್ರಮುಖ ಅಂದರೆ ತುಂಬ ಪ್ರಮುಖವಾದಂಥ ರೇಖೆಗಳು. ನೀವು ಇದನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೆ ಹಸ್ತ ಸಾಮುದ್ರಿಕೆ ತುಂಬ ಈಸಿ ಆಗ್ತದೆ. ಇದು ಬರುವಂಥ ಪ್ರಮುಖ ರೇಖೆ.